ನಮಸ್ಕಾರ ವೀಕ್ಷಕರೇ, baghyalakshmi daravahiಯಲ್ಲಿ ಇದೀಗ ಯಾರೂ ಊಹಿಸದಂಥ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಆದಿಯವರು ತೆಗೆದುಕೊಂಡಂಥ ಬಹುದೊಡ್ಡ ತೀರ್ಮಾನ ಏನದು ಅಂತ ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, baghyalakshmi serialನಲ್ಲಿ ಸದ್ಯ ಆದಿ ತನ್ನ ಹಿಂದಿನ ನೋವನ್ನೆಲ್ಲ ಮರೆತು ಮುಂದುವರೆಯಲು ಇಷ್ಟಪಡ್ತಾ ಇದ್ದಾನೆ. ವೀಕ್ಷಕರೇ, ಭಾಗ್ಯಳೇ ಆತನಿಗೆ ರೋಲ್ ಮಾಡೆಲ್, ನಾನು ಆಕೆಯಂತೆ ಬದುಕ್ತೇನೆ ಅಂತ ಪಣ ತೊಟ್ಟಿದ್ದಾನೆ. ಭಾಗ್ಯಳಲ್ಲಿ ತನ್ನ ಸತ್ತು ಹೋಗಿರುವ ಅಮ್ಮನ ಪ್ರೀತಿಯನ್ನ ಕಾಣ್ತಾ ಇದ್ದಾನೆ ಆದಿ. ಭಾಗ್ಯಳಂತೆಯೇ ಸ್ವಾವಲಂಬನೆಯ ಬದುಕು ನಡೆಸುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾನೆ. ಇದೇ ಕಾರಣಕ್ಕೆ ಇದೀಗ ಬಹುದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ. ತನ್ನ ಸಾವಿರಾರು ಕೋಟಿ ರೂಪಾಯಿಯ ಕಂಪನಿಯನ್ನ ತಂಗಿ ಕನ್ನಿಕಾಗೆ ಬಿಟ್ಕೊಟ್ಟು ಝೀರೋದಿಂದ ಹೀರೋ ಆಗ್ತೇನೆ ಅಂತ ಹೊರಟೇ ಬಿಡ್ತಾನೆ ಆದಿ. ನನಗೆ ಭಾಗ್ಯಳೇ ಇನ್ಸ್ಪಿರೇಷನ್, ಯಾರ ಸಹಾಯವೂ ಇಲ್ಲದೆ ಆಕೆ ಹೇಗೆ ಬದುಕ್ತಾ ಇದ್ದಾರೆ ಅದೇ ರೀತಿ ಕೂಡ ನಾನು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳ್ತಾನೆ ಆದಿ. ಇನ್ನು ಕಂಪನಿಯನ್ನು ತನ್ನ ಹೆಸರಿಗೆ ಬಿಟ್ಕೊಟ್ಟಿದ್ದಕ್ಕೆ ಕನ್ನಿಕಾ ಖುಷಿಯಿಂದ ಕುಣಿದಾಡ್ತಾ ಇದ್ದಾಳೆ. ಇನ್ನು ಆಕೆಯೇ ಕಂಪನಿಯ ಒಡತಿ ಅಂತ ತಿಳಿದ್ರೆ ಶ್ರೇಷ್ಠ ಮತ್ತು ತಾಂಡವ್ ಕಂಪನಿಗೆ ವಾಪಸ್ಸಾಗುವ ಸಾಧ್ಯತೆಯೂ ಕೂಡ ಇದೆ. ಆದರೆ ಭಾಗ್ಯನೇ ಇಲ್ಲ ಅಂತ ಹೇಳಿದ ಮೇಲೆ ಕನ್ನಿಕಾ ಯಾವ ರೀತಿಯಾಗಿ ತೀರ್ಮಾನ ತೆಗೆದುಕೊಳ್ತಾಳೆ ಅಂತ ಕಾದ್ ನೋಡಬೇಕಾಗಿದೆ. ಆದರೆ ಇನ್ನೊಂದೆಡೆ ವಾಹಿನಿ ಶೇರ್ ಮಾಡ್ಕೊಂಡಿರುವಂಥ ಪ್ರೋಮೋದಲ್ಲಿ ಭಾಗ್ಯ ಟೂ ವೀಲರನ್ನು ಓಡಿಸ್ಕೊಂಡು ಹೋಗ್ತಾ ಇದ್ರೆ ಆದಿ ಹಿಂದೆ ಕುಳಿತುಕೊಂಡಿದ್ದಾನೆ. ಅಲ್ಲಿಗೆ ಅವರಿಬ್ಬರ ಹೊಸ ಅಧ್ಯಾಯ ಆರಂಭವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಇವರಿಬ್ಬರು ಹೀಗೆ ಸ್ನೇಹಿತರಾಗಿದ್ದರೆ ಚೆನ್ನ, ಅವರನ್ನ ಮದುವೆ ಮಾಡಬೇಡಿ ಅಂತ ಇದಾಗಲೇ ವೀಕ್ಷಕರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇವರ ಸ್ನೇಹ ನೋಡೋದಕ್ಕೆ ಖುಷಿ ಆಗ್ತದೆ, ಮದುವೆ ಎನ್ನುವ ಬಂಧದಲ್ಲಿ ಕಟ್ಟಿಹಾಕಿ ಸಂಬಂಧವನ್ನು ಹಾಳು ಮಾಡಬೇಡಿ ಅಂತ ವೀಕ್ಷಕರು ಕೇಳ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ನೀವು ಕೂಡ baghyalakshmi daravahiಯ ಅಭಿಮಾನಿಗಳಾಗಿದ್ದರೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅಂದಹಾಗೆ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.